Welcome to Vidnyan Jagattu. ನಾವಿವತ್ತು ವಿದ್ಯುತ್ ಶಕ್ತಿ ಪಾಠವನ್ನು ಓದ್ತಾ ಇದ್ದೀವಿ. ಬನ್ನಿ ಹಾಗಾದರೆ. ಸೊ ವಿದ್ಯುತ್ ಶಕ್ತಿ ಅತ್ಯಂತ ಪ್ರಮುಖ ಶಕ್ತಿಯ ಮೂಲವಾಗಿದೆ. ಇವತ್ತು ಈ ವಿದ್ಯುತ್ ಶಕ್ತಿಯನ್ನು ಬಳಸಿ ವಿದ್ಯುತ್ ದೀಪ, ಶಾಲೆ, ಕೈಗಾರಿಕೆಗಳನ್ನು ಹಲವಾರು ವಿಭಾಗಗಳಲ್ಲಿ ಬಳಸ್ತಾ ಇದ್ದೀವಿ. ಇಲ್ಲಿ ಒಂದು ವಿದ್ಯುತ್ ಕೋಶವನ್ನು ತೆಗೆದುಕೊಂಡಿದ್ದೀವಿ, ವಿದ್ಯುತ್ ತಂತಿಯನ್ನು ತೆಗೆದುಕೊಂಡಿದ್ದೀವಿ, ಒಂದು ಸ್ವಿಚ್ಚನ್ನು ತಗೊಂಡಿದ್ದೀವಿ, ಒಂದು ವಿದ್ಯುತ್ ಬಲ್ಬನ್ನು ಜೋಡಿಸಿದ್ದೀವಿ. ಈ ರೀತಿಯ ವ್ಯವಸ್ಥೆಯನ್ನೇ ವಿದ್ಯುತ್ ಮಂಡಲ ಅಂತ ಕರಿತೀವಿ. ಇಲ್ಲಿ ವಿದ್ಯುತ್ ಪ್ರವಾಹ ಹರಿಲಿಕ್ಕೆ ಮಾಡಿಕೊಂಡಂಥ ಸಂವೃತ ವ್ಯವಸ್ಥೆಗೆ ವಿದ್ಯುತ್ ಮಂಡಲ ಅಂತ ಕರಿತೀವಿ ಅಂತ. ವಿದ್ಯುತ್ ಮಂಡಲದಲ್ಲಿ ಸ್ವಿಚ್ ಆಫ್ ಇದ್ದರೆ ಯಾವುದೇ ರೀತಿಯ ವಿದ್ಯುತ್ ಪ್ರವಾಹ ಆಗೋದಿಲ್ಲ. ಆದರೆ ಸ್ವಿಚ್ ಆನ್ ಮಾಡಿದ ತಕ್ಷಣ ವಿದ್ಯುತ್ ಪ್ರವಾಹ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ವಿದ್ಯುತ್ ದೀಪ ಬೆಳಗಲಿಕ್ಕೆ ಪ್ರಾರಂಭ ಆಗ್ತದೆ. ಈ ರೀತಿ ವಿದ್ಯುತ್ ಪ್ರವಾಹ ಆಗ್ತಾ ಇರುವಂಥ ವಿದ್ಯುತ್ ಆವೇಶಗಳ ಪ್ರವಾಹಕ್ಕೆ ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ಇಲ್ಲಿ ವಿದ್ಯುತ್ ಪ್ರವಾಹವನ್ನು ನಾವು ಸಾಮಾನ್ಯವಾಗಿ ವಿದ್ಯುತ್ ಪ್ರವಾಹ ಮತ್ತು ಎಲೆಕ್ಟ್ರಾನ್ಗಳ ಪ್ರವಾಹ ಅಂತ ಎರಡು ರೀತಿಯಲ್ಲಿ ಜೋಡಿಸ್ತೀವಿ. ಸಾಮಾನ್ಯವಾಗಿ ಇಂದ ಹಿಡಿದು ವಿದ್ಯುತ್ ಪ್ರವಾಹ ಕಂಡದಾಗಿಂದ ಹಿಡಿದು ವಿದ್ಯುತ್ ಯಾವಾಗಲೂ ಧನ ಭಾಗದಿಂದ ಋಣ ಭಾಗಕ್ಕೆ ಚಲಿಸ್ತದ ಅಂತ ಅನ್ನೋದನ್ನು ಹೇಳಾಗ್ತದ. ಇವತ್ತಿಗೂ ನಾವು ವಿದ್ಯುತ್ ಯಾವಾಗಲೂ ಧನ ಭಾಗದಿಂದ ಋಣ ಭಾಗಕ್ಕೆ ಹರಿತದ ಅಂತ ಹೇಳ್ತೀವಿ. ಆದರೆ ನಿಜವಾಗಿಯೂ ಹೇಳಬೇಕಂದ್ರೆ ಎಲೆಕ್ಟ್ರಾನ್ಗಳು ಯಾವಾಗಲೂ ವಿದ್ಯುತ್ ಕೋಶದ ಋಣ ಭಾಗದಿಂದ ಧನ ಭಾಗಕ್ಕೆ ಹರಿತವೆ. ಸೊ ಅಂದರೆ ಋಣಗ್ರದಿಂದ ಧನಾಗ್ರದ ಕಡೆಗೆ ವಿದ್ಯುತ್ ಪ್ರವಾಹ, ವಿದ್ಯುತ್ ಆವೇಶಗಳು ಅಂದರೆ ಎಲೆಕ್ಟ್ರಾನ್ಗಳು ಹರಿತಾ ಇರ್ತವೆ ಅನ್ನೋದೇ ನಿಜ. ಹಾಗಾದರೆ ವಿದ್ಯುತ್ ಶಕ್ತಿ ಅನ್ನೋದನ್ನು ಹೆಂಗೆ ಹೇಳ್ತಾರೆ? ಹೆಂಗೆ ಹೇಳ್ತಾರೆ ಅಂದರೆ ಯಾವುದೇ ಒಂದು ವಾಹಕದ ಮೂಲಕ ಒಂದು ಏಕಮಾನ ಕಾಲದಲ್ಲಿ ಹರಿಯುವ ವಿದ್ಯುತ್ ಆವೇಶಗಳ ಪ್ರವಾಹವನ್ನು ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ಇದನ್ನು I equal to Q by T ಅಂತ ಹೇಳ್ತೀವಿ. ಐ ಅಂದರೆ ವಿದ್ಯುತ್ ಪ್ರವಾಹ, ಕ್ಯೂ ಅಂದರೆ ವಿದ್ಯುತ್ ಆವೇಶಗಳ ಪ್ರವಾ ಪ್ರಮಾಣ, ಟಿ ಅಂದರೆ ಟೈಮ್ ಅಂದರೆ ಕಾಲ. ಹಾಗಾದರೆ ಎಲೆಕ್ಟ್ರಿಕಲ್ ಚಾರ್ಜ್ ಮೀನ್ಸ್ ಆವೇಶ ಮತ್ತು ವಿದ್ಯುತ್ ಇವೆರಡರ ನಡುವಿನ ವ್ಯತ್ಯಾಸ ಏನು? ಇಲ್ಲಿ ವಿದ್ಯುತ್ ಆವೇಶಗಳ ಏಕಮಾನವನ್ನು ಕೂಲಂನೇ ಹೇಳ್ತೀವಿ. ಈ ಕೂಲಂ ಅಂತ ಅನ್ನೋದನ್ನು ಕೂಲಂನಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳಿರ್ತವೆ ಅಂದರೆ ಆರು ಇಂಟು ಹತ್ತರ ಘಾತ ಹದಿನೆಂಟು ಎಲೆಕ್ಟ್ರಾನ್ಗಳು ಇರ್ತವೆ ಅಂತ ಹೇಳ್ತೀವಿ. ಅದೇ ವಿದ್ಯುತ್ ಶಕ್ತಿಗೆ ಬಂದರೆ ವಿದ್ಯುತ್ ಶಕ್ತಿಯ ಏಕಮಾನ ಆಂಪಿಯರ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಆಂಪಿಯರ್ ಅಂದರೆ ಒನ್ ಆಂಪಿಯರ್ ಅಂದರೆ ಒಂದು ಕೂಲಂನಷ್ಟು ವಿದ್ಯುತ್ ಆವೇಶಗಳು ಒಂದು ಸೆಕೆಂಡ್ನಲ್ಲಿ ಹರಿದರೆ ಅದನ್ನು ಹಂಗೆ ಹೇಳ್ತೀವಿ. ಹಾಗಾದರೆ ಅದಕ್ಕಿಂತ ಕಡಿಮೆ ವಿದ್ಯುತ್ ಇದ್ದರೆ, ಫಾರ್ ಎಕ್ಸಾಂಪಲ್ ಮಿಲಿ ಆಂಪಿಯರ್ ಇತ್ತಂದರೆ milli means ten raise to minus three ampere ಅಂದಂಗೆ. ಮೈಕ್ರೋ ಆಂಪಿಯರ್ ಅದಕ್ಕಿಂತಲೂ ಚಿಕ್ಕದು, ಹತ್ತರ ಘಾತ ಮೈನಸ್ ಆರು ಆಂಪಿಯರ್ ಅಂದಂಗೆ.
ಹಾಗಾದರೆ ವಿದ್ಯುತ್ ಶಕ್ತಿಯನ್ನು ಹೇಗೆ ಅಳತೆ ಮಾಡ್ತಾರೆ? ಸೊ ಅಮ್ಮೀಟರ್ ಅನ್ನುವಂಥ ಸಾಧನವನ್ನು ಬಳಸಿ ವಿದ್ಯುತ್ ಶಕ್ತಿಯನ್ನು ಅಳತೆ ಮಾಡ್ತೀವಿ. ಇದನ್ನು ಯಾವಾಗಲೂ ಸರಣಿಯಲ್ಲಿ ಜೋಡಿಸಲಾಗ್ತದ. ಹಾಗಾದರೆ ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹ ಇವೆರಡರಲ್ಲಿ ವ್ಯತ್ಯಾಸ ಏನು? ವಿಭವಾಂತರವನ್ನು ಮೊದಲು ನೋಡೋಣ, ಆಮೇಲೆ ವಿದ್ಯುತ್ ಪ್ರವಾಹದ ಬಗ್ಗೆ ನೋಡೋಣ. ಸೊ ಇಲ್ಲಿ ಎರಡು ನೀರಿನ ಟ್ಯಾಂಕಿಗಳಿದ್ದಾವೆ. ಇಲ್ಲಿ ನೀವು ನೋಡ್ತಿದ್ದೀರಿ, ಎರಡು ನೀರಿನ ಟ್ಯಾಂಕಿಗಳ ಲೆವೆಲ್ ಒಂದೇ ಥರ ಇದೆ. ಇಲ್ಲಿ ನೀರು ಒಂದು ಟ್ಯಾಂಕ್ದಿಂದ ಇನ್ನೊಂದು ಟ್ಯಾಂಕಿಗೆ ಹೋಗ್ತಿದೆ ಅಂತ ಅನಿಸ್ತದೆ? ಇಲ್ಲ, ಯಾಕಂದರೆ ಎರಡೂ ಕಡೆ ಇರುವಂಥ ಪ್ರೆಷರ್, ಒತ್ತಡ ಒಂದೇ ಥರ ಇದೆ. ಆದರೆ ಈ ಕೇಸ್ನಲ್ಲಿ ನೋಡಿ, ಟ್ಯಾಂಕ್ ಒನ್ನಲ್ಲಿರುವಂಥ ನೀರು ಟ್ಯಾಂಕ್ ಎರಡಿಗೆ ಬರ್ತಾ ಇದೆ. ಯಾಕಂದರೆ ನೀರಿನ ಒತ್ತಡ ಒಂದನೇ ಟ್ಯಾಂಕ್ನಾಗ ಹೆಚ್ಚದ, ಎರಡನೇ ಟ್ಯಾಂಕ್ನಲ್ಲಿ ಕಡಿಮೆ ಅದ. ಹಾಗಾಗಿ ಆಟೋಮೆಟಿಕ್ಲಿ ನೀರು ಒಂದನೇ ಟ್ಯಾಂಕ್ದಿಂದ ಎರಡನೇ ಟ್ಯಾಂಕಿಗೆ ಹರಿತಾ ಇದೆ ಅನ್ನಂಗಾಯಿತು. ಸೊ ಇಲ್ಲಿರುವಂಥ ಒತ್ತಡದ ವ್ಯತ್ಯಾಸ ನೀರನ್ನು ಒಂದು ಟ್ಯಾಂಕ್ದಿಂದ ಇನ್ನೊಂದು ಟ್ಯಾಂಕಿಗೆ ಬರುವಂತೆ ಮಾಡಿತು. ಹೀಗೇನೆ ವಿದ್ಯುತ್ ಸಹ ಹರಿಬೇಕು ಅಂದರೆ ಅಲ್ಲಿ ಒತ್ತಡದ ವ್ಯತ್ಯಾಸ ಆಗಬೇಕು. ಅಂದರೆ ಧನ ಮತ್ತು ಋಣ ಆವೇಶಗಳ ನಡುವೆ ಒಂದು ಒತ್ತಡದ ವ್ಯತ್ಯಾಸ ಆಗಬೇಕು. ಆ ವ್ಯತ್ಯಾಸ ಆದಾಗ ಮಾತ್ರ ಎಲೆಕ್ಟ್ರಾನ್ಗಳು ಒಂದು ಧ್ರುವದಿಂದ ಇನ್ನೊಂದು ಧ್ರುವಕ್ಕೆ ವಿದ್ಯುತ್ ಆವೇಶಗಳು ಹರಿತವೆ. ಸೊ ಈ ಪೊಟೆನ್ಷಿಯಲ್ ಡಿಫ್ರೆನ್ಸ್, ಈ ಒತ್ತಡದ ವ್ಯತ್ಯಾಸವನ್ನೇ ನಾವು ವಿಭವಾಂತರ ಅಂತ ಕರಿತೀವಿ. ಸೊ ಅಂದರೆ ವಿಭವಾಂತರ ಅಂದ್ರೆ ಏನು? ಸೊ ವಿಭವಾಂತರ ಅಂತಂದರೆ ಈ ಒತ್ತಡದ ವ್ಯತ್ಯಾಸಕ್ಕೆ ಇನ್ನೊಂದು ಹೆಸರೇ ವಿಭವಾಂತರ ಅಂತ. ವಿಭವಾಂತರ ಅಂದರೆ ಏಕಮಾನ ಧನ ವಿದ್ಯುತ್ ಆವೇಶವನ್ನು ವಾಹಕದ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ನಡೆದ ಕೆಲಸವನ್ನು ಆ ಬಿಂದುಗಳ ನಡುವಿನ ವಿಭವಾಂತರ ಅಂತ ಕರಿತೀವಿ. ಇದನ್ನು ವೋಲ್ಟ್ ಅನ್ನುವಂಥ ಏಕಮಾನದಲ್ಲಿ ಅಳಿತೀವಿ. ಇದರ ಎಸ್ ಐ ಮಾನ ವೋಲ್ಟ್. ಇದನ್ನು ಅಲೆಕ್ಸಾಂಡ್ರೋ ವೋಲ್ಟಾ ಅನ್ನುವಂಥ ವಿಜ್ಞಾನಿಯ ಸ್ಮರಣಾರ್ಥವಾಗಿ ಇಟ್ಟಿದ್ದಾರೆ. ಒಂದು ವೋಲ್ಟ್ ಅಂದ್ರೆ ಏನು? ಒಂದು ವೋಲ್ಟ್ ಅಂದರೆ one joule by one coulomb. ಅಂದರೆ ವಾಹಕದಲ್ಲಿ ಒಂದು ಜೂಲ್ನಷ್ಟು ಕೆಲಸ ನಡೆದರೆ ಒಂದು ಕೂಲಂನಷ್ಟು ಆವೇಶಗಳನ್ನು ಬಳಸಿಕೊಂಡು ಅಂತಂದರೆ ಅದನ್ನು ಒಂದು ವೋಲ್ಟ್ ಅಥವಾ ಒಂದು ವಿಭವಾಂತರ ಎಂದು ಕರಿತೀವಿ ನಾವು. ಹಾಗಾದರೆ ಇಲ್ಲಿ ವಿದ್ಯುತ್ತಿನ ವ್ಯತ್ಯಾಸವನ್ನು ಗೊತ್ತಾಯಿತು. ಹಾಗಾದರೆ ಈ ವಿಭವಾಂತರವನ್ನು ಹೇಗೆ ಅಳಿತಾರೆ? ವಿಭವಾಂತರವನ್ನು ವೋಲ್ಟ್ ಮೀಟರ್ ಅನ್ನುವಂಥ ಸಾಧನವನ್ನು ಬಳಸಿ ಅಳಿತೀವಿ. ಇದನ್ನು ಯಾವಾಗಲೂ ಸಮಾಂತರವಾಗಿ ಜೋಡಿಸಲಾಗ್ತದೆ. ಹಾಗಾದರೆ ವಿದ್ಯುತ್ ಪ್ರವಾಹಕ್ಕೆ ಬರೋಣ. ಸೊ ವಿದ್ಯುತ್ ಪ್ರವಾಹ ಅಂದರೆ ವಿದ್ಯುತ್ ಆವೇಶಗಳ ಹರಿವು. ಈಗ ನೀರು ಹೇಗೆ ಒಂದನೇ ಟ್ಯಾಂಕ್ದಿಂದ ಎರಡನೇ ಟ್ಯಾಂಕಿಗೆ ಹರಿತಾ ಇತ್ತು ಒತ್ತಡದ ವ್ಯತ್ಯಾಸದಿಂದ, ಹಾಗೇನೇ ಇಲ್ಲಿ ವಿದ್ಯುತ್ ಕೋಶದಲ್ಲಿರುವಂಥ ಧನ ಭಾಗ ಮತ್ತು ಋಣ ಭಾಗದಲ್ಲಿ ನಡಬಾರ್ಕಿರುವಂಥ ಈ ವಿಭವಾಂತರದ ವ್ಯತ್ಯಾಸದಿಂದ ಎಲೆಕ್ಟ್ರಾನ್ಗಳು ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹರಿತವೆ.
ಈಗ ನಾವು ಸ್ವಿಚ್ಚನ್ನು ಆನ್ ಮಾಡಿದ್ದೀವಿ. ಈಗ ವಿದ್ಯುದಾವೇಶಗಳು ಧನಾಗ್ರದಿಂದ ಋಣಾಗ್ರದ ಕಡೆಗೆ ಹರಿತವೆ. ಹೀಗೆ ಹರಿಯುವಾಗ ವಿದ್ಯುತ್ ದೀಪವನ್ನು ಬೆಳಗಿಸಿ ಹರಿತವೆ. ಸೊ ಇಲ್ಲಿ ವಿಭವಾಂತರ ಅನ್ನೋದು ವಿದ್ಯುದಾವೇಶಗಳನ್ನು ಹರಿಯುವಂತೆ ಮಾಡುವ ಒತ್ತಡ ಅಥವಾ ಬಲವಾಗಿರ್ತದ. ಹಾಗಾಗಿ ಇಲ್ಲಿ ವಿದ್ಯುತ್ ಪ್ರವಾಹ ಆಗಲಿಕ್ಕೆ ಸಾಧ್ಯ ಆಯಿತು. ಹಾಗಾದರೆ ವಿದ್ಯುತ್ ಮಂಡಲದ ಒಂದು ಚಿತ್ರವನ್ನು ನೋಡೋಣ. ಸಾಮಾನ್ಯವಾಗಿ ಯಾವುದೇ ಒಂದು ವಿದ್ಯುತ್ ಮಂಡಲ ಅಂದರೆ ಒಂದು ಸ್ವಿಚ್ಚು, ಬಲ್ಬು ಮತ್ತು ಒಂದು ವಿದ್ಯುತ್ ಕೋಶ ಮತ್ತು ವೈರ್ ಇರ್ತದ. ಸೊ ಇದನ್ನ ಚಿತ್ರವನ್ನು ಹೇಗೆ ತೆಗಿತಾರೆ ಅಂದರೆ ರೇಖಾಚಿತ್ರವಾಗಿ ಈ ಬಲಭಾಗದಲ್ಲಿ ತೋರಿಸ್ತಿದ್ವಲ್ಲ ಆ ಥರ ತೋರಿಸ್ತೀವಿ. ನಾವಿಲ್ಲಿ ಬ್ಯಾಟ್ರಿನ ಬೇರೆ ಬೇರೆ ಥರದಲ್ಲಿ ತೋರಿಸ್ತಾ ಇದ್ದೀವಿ. ಹಾಗಾದರೆ ಯಾವ್ಯಾವ ಸಿಂಬಾಲ್ಗಳನ್ನು ಹೇಗೆ ಹೇಗೆ ಬರೀತಾರೆ ಅನ್ನೋದನ್ನ ನೋಡೋಣ. ವಿದ್ಯುತ್ ಕೋಶವನ್ನು ಸಾಮಾನ್ಯವಾಗಿ ಹೀಗಿರ್ತದ, ಇದನ್ನು ಚಿತ್ರವಾಗಿ ಈ ಥರ ಬರಿತೀವಿ. ಅದೇ ನೀವು ಎರಡು ಮೂರು ಕೋಶಗಳನ್ನು ಬಳಸ್ತಾ ಇದ್ರಿ ಅಂದರೆ ಚಿತ್ರದಲ್ಲಿ ಈ ಥರ ಸಂಖ್ಯೆಗಳನ್ನು ಬಳಸ್ತೀವಿ. ಈಗ ಮುಚ್ಚಿದ ಗುಂಡಿ ಅಥವಾ ತೆರೆದ ಗುಂಡಿ ಅನ್ನೋದನ್ನು ಯಾವ ಥರ ತೋರಿಸ್ತೀವಿ ಅಂದರೆ ಇದು ಮುಚ್ಚಿದ ಗುಂಡಿ, ಆಗಲೇ ಬಂದಿದ್ದು ತೆರೆದ ಗುಂಡಿ ಅಂತ. ಈಗ ವಿದ್ಯುತ್ ವೈರ್ ಒಂದಕ್ಕೊಂದು ಜಾಯಿಂಟ್ ಮಾಡಿದ್ವಿ ಅಂದ್ರೆ ಆ ಜಾಯಿಂಟಿನ ಸಿಂಬಾಲನ್ನು ಹೆಂಗೆ ತೋರಿಸ್ತೀವಿ? ವಿದ್ಯುತ್ ವೈರ್ಗಳು ಒಂದರ ಮೇಲೊಂದು ಹಾದು ಹೋಗ್ತಾ ಇದ್ದರೆ ಸೊ ಈ ಥರ ತೋರಿಸಲಾಗ್ತದೆ. ಅದೇ ರೀತಿ ವಿದ್ಯುತ್ ದೀಪವನ್ನು ಈ ಥರ ಚಿತ್ರದ ಸಾಂಕೇತಿಕವಾಗಿ ತೋರಿಸಲಾಗ್ತದೆ. ಅದನ್ನೇ ಒಂದು ರೋಧವನ್ನು ಈ ಥರ ತೋರಿಸಲಾಗ್ತದೆ ವಿದ್ಯುತ್ ಪ್ರವಾಹಕ್ಕೆ. ನಾವಿಲ್ಲಿ ಕೆಲವೊಂದ್ಸಲ ವಿದ್ಯುತ್ ರೋಧವನ್ನು ಹೆಚ್ಚು ಕಡಿಮೆ ಮಾಡುವಂಥ ಸಾಧನ ರಿಯೋಸ್ಟ್ಯಾಟನ್ನು ಈ ಥರ ತೋರಿಸ್ತೀವಿ, ಅಮ್ಮೀಟ್ರನ್ನ ಈ ಥರ ಸಾಂಕೇತಿಕವಾಗಿ ತೋರಿಸ್ತೀವಿ, ಇನ್ನು ವೋಲ್ಟ್ ಮೀಟ್ರನ್ನ ಸಾಂಕೇತಿಕವಾಗಿ ಈ ಥರ ಬರೆದು ತೋರಿಸ್ತೀವಿ. ಇಲ್ಲಿ ಈ ಎಲ್ಲ ಸಂಕೇತಗಳನ್ನು ಯಾಕೆ ತೋರಿಸಲಾಯಿತು ಅಂದರೆ ಯಾವುದೇ ಒಂದು ವಿದ್ಯುತ್ ಮಂಡಲವನ್ನು ಹೇಗೆ ಬರಿತೀವಿ, ಆ ಬರೆಯುವನಿಗೆ ನಮಗೆ ಬರೀಲಿಕ್ಕೆ ಬರಲಿ ಅಂತ. ಇನ್ನು ಓಮ್ನ ನಿಯಮದ ಬಗ್ಗೆ ನೋಡೋಣ. ಸೊ ಓಮ್ನ ನಿಯಮ, ಓಮ್ ಅನ್ನುವಂಥ ಒಬ್ಬ ವಿಜ್ಞಾನಿ ಹದಿನೆಂಟುನೂರ ಇಪ್ಪತ್ತೇಳರಲ್ಲಿ ಹೇಳಿದರು. ಇವರು ವಿಭವಾಂತರ, ವಿದ್ಯುತ್ ಪ್ರವಾಹ ಮತ್ತು ರೋಧಕ್ಕೆ ಇರುವಂಥ ಸಂಬಂಧವನ್ನು ಇಲ್ಲಿ ತಿಳಿಸಲಿಕ್ಕೆ ಪ್ರಯತ್ನ ಮಾಡಿದರು. ವೋಲ್ಟೇಜ್ ಅನ್ನೋದು ವಿದ್ಯುತ್ ಪ್ರವಾಹನ ಒತ್ತಿರುವಂಥ ಒಂದು ಪ್ರೆಷರ್ ಆಗಿರ್ತದೆ. ಅದೇ ವಿದ್ಯುತ್ ಪ್ರವಾಹ ಅಂದರೆ ವಿದ್ಯುತ್ ಆವೇಶಗಳ ಹರಿಯುವಂಥ ಒಂದು ರೀತಿಯಾಗಿದೆ. ಆದರೆ ರೋಧ ಅನ್ನೋದು ವಿದ್ಯುತ್ ಅನ್ನ ಹರಿಲಿಕ್ಕೆ ಬಿಡದೇ ಇರುವಂಥ ಭಾಗನೇ ರೋಧ ಅಂತ. ಅಂದರೆ ವಿದ್ಯುತ್ ರೋಧ ವಿದ್ಯುತ್ ಪ್ರವಾಹವನ್ನು ತಡೀತದ ಅಂತ. ಸೊ ಇಲ್ಲಿ ವಿದ್ಯುತ್ ವಿಭವಾಂತರ ಓಮ್ನ ನಿಯಮದಲ್ಲಿ ಏನು ಹೇಳ್ತೀವಿ ಅಂತಂದರೆ, ಈಗ ವೋಲ್ಟೇಜನ್ನು ಹೆಚ್ಚು ಮಾಡಿದ್ದೀವಿ ಅಂದರೆ ವಿದ್ಯುತ್ ಪ್ರವಾಹನೇ ಹೆಚ್ಚಾಗ್ತದೆ, ಆದರೆ ರೋಧ ಹೆಚ್ಚು ಮಾಡಿದರೆ ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತದೆ ಅನ್ನೋದನ್ನು ಹೇಳೋದೇ ಓಮ್ನ ನಿಯಮ. ಇದನ್ನು ಈ ಥರ ನಾವು V equal to I R ಅನ್ನುವಂಥ ಸೂತ್ರದಲ್ಲಿ ಬರಿತೀವಿ. ಇಲ್ಲಿ ಮೂರು ಸೂತ್ರಗಳನ್ನು ನೋಡ್ಬೋದು. V equal to I into R, I equal to V by R, R equal to V by I ಅಂತ.
ಇದರಲ್ಲಿ ಎರಡು ವ್ಯಾಲ್ಯೂ ನಮ್ಗೆ ಗೊತ್ತಿದ್ರೆ ಮೂರನೇ ವ್ಯಾಲ್ಯೂವನ್ನು ನಾವು ಈಸಿಯಾಗಿ ಕಂಡುಹಿಡಿಬೋದು. ಇಲ್ಲಿ ಓಮ್ನ ನಿಯಮವನ್ನು ಬಹಳ ಸುಲಭವಾಗಿ ಪ್ರಾಯೋಗಿಕವಾಗಿ ಅಧ್ಯಯನ ಮಾಡೋಣ. ಇಲ್ಲಿ ನೋಡ್ತಾ ಇದ್ದಾರೆ ಚಿತ್ರದಲ್ಲಿ ಎಲ್ಲ ಭಾಗಗಳನ್ನು ಜೋಡಿಸಲಾಗಿದೆ. ವಿಭವಾಂತರವನ್ನು ಅಳೆಯಲಿಕ್ಕೆ ವೋಲ್ಟ್ ಮೀಟರನ್ನು ಜೋಡಿಸಿದ್ದೀವಿ, ಅಮ್ಮೀಟರನ್ನು ಜೋಡಿಸಿದ್ದೀವಿ. ಈಗ ಮೊದಲು ಒಂದು ಸೆಲ್ಲನ್ನು ಜೋಡಿಸಿ ನೋಡೋಣ. ಈಗ ಜೋಡಿಸಿ ನೋಡಿದಾಗ ನಮಗೆ ವೋಲ್ಟ್ ಮೀಟರ್ನಲ್ಲಿ point three zero point three ಅಂತ ಬರ್ತಾ ಇದೆ, ಪಾಯಿಂಟ್ ಒನ್ ಫೈವ್ ಅಂಪಿಯರ್ ಬರ್ತದೆ. ಎರಡು ಸೆಲ್ ಹಾಕಿದಾಗ ಇಲ್ಲಿ ವೋಲ್ಟ್ ಮೀಟರ್ನಲ್ಲಿ ಜೀರೋ ಪಾಯಿಂಟ್ ಜೀರೋ ಫೈವ್ volt ಬರಾಗ್ತದೆ. ಹೀಗೆ ಸೆಲ್ಗಳನ್ನು ಹೆಚ್ಚು ಮಾಡ್ತಾ ಹೋದಾಗ ಬರ್ತಿರುವಂಥ ಎಲ್ಲ ದತ್ತಾಂಶಗಳನ್ನು ನಾವು ಒಂದು ಟೇಬಲ್ ಕಾಲಮ್ನಲ್ಲಿ ಬರ್ಕೊಂಡು ಅದನ್ನು ಗ್ರಾಫ್ನಲ್ಲಿ ಬರೆದರೆ ಕಂಬ ಸಾಲಿಗೆ ವೋಲ್ಟೇಜನ್ನು, ಅಡ್ಡ ಸಾಲಿಗೆ ಕರೆಂಟನ್ನು ಇಟ್ಟು ಈ ಗ್ರಾಫನ್ನು ಬರೆದಾಗ ನಮಗೆ ಈ ಥರ ಗ್ರಾಫ್ ಕಾಣಿಸ್ತದೆ. ಇಲ್ಲಿ ಇವೆರಡರ ರೇಷಿಯೋನ ತೆಗೆದಾಗ ರೆಸಿಸ್ಟೆನ್ಸ್ ಅಂದರೆ ರೋಧ ಸ್ಥಿರವಾಗಿರುವುದು ಕಂಡು ಬರ್ತಾ ಇದೆ. ಇಲ್ಲಿ ಏನು ತಿಳಿತಾ ಇದೆ ಅಂದರೆ V is directly proportional I, ಅಂದರೆ ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. V by I is equal to ಸ್ಥಿರಾಂಕ, ಆರ್ ಅನ್ನೋದು ಇಲ್ಲಿ ಸ್ಥಿರಾಂಕವಾಗಿರ್ತದೆ. ಸೊ ಅಂದರೆ ಇಲ್ಲಿ ನಾವು ಈ ಭಾಗವನ್ನು ಕಂಡುಹಿಡಿಬೋದು. ಹಾಗಾದರೆ ವಿದ್ಯುತ್ ರೋಧವನ್ನು ಹೇಗೆ ರೀಪ್ರೆಸೆಂಟ್ ಮಾಡ್ತಾರೆ? ವಿದ್ಯುತ್ ರೋಧವನ್ನು ಓಮ್ ಅನ್ನುವಂಥ ಸಂಕೇತದಿಂದ ಬರಿತೀವಿ, ಅದನ್ನು ಗ್ರೀಕ್ ಲೆಟರ್ ಈ ಥರ ಬರಿತೀವಿ ಅಂತ. ವಿದ್ಯುತ್ ರೋಧ ಅಂತಂದ್ರೆ ಏನು? ವಾಹಕಕ್ಕೆ ಸಾರಿ ವಿದ್ಯುತ್ ಪ್ರವಾಹಕ್ಕೆ ವಾಹಕ ಒಡ್ಡುವ ಅಡೆತಡೆಯನ್ನು ವಿದ್ಯುತ್ ರೋಧ ಅಂತ ಕರಿತೀವಿ. ಇದನ್ನು ಒನ್ ಓಮ್ದಿಂದ ಅಳಿತೀವಿ. ಒನ್ ಓಮ್ ಅಂದರೆ ಒಂದು volt divided by one ampere. ಇಲ್ಲಿ ನಾವು ನೋಡ್ತಿದ್ದೀವಿ ವೋಲ್ಟ್ ಮೀಟರ್ನ ಓಕೆ ನೋಡ್ರಿ, ರೋಧವನ್ನು ಹೆಚ್ಚು ಮಾಡಿದರೆ ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತದೆ. ಕೆಲವೊಮ್ಮೆ ವಿದ್ಯುತ್ ವಿಭವಾಂತರವನ್ನು ಹೆಚ್ಚು ಕಮ್ಮಿ ಮಾಡಲಾರ್ದೆ ವಿದ್ಯುತ್ ಪ್ರವಾಹವನ್ನು ಕಡಿಮೆ ಮಾಡಬೇಕಾಗಿರ್ತದೆ. ಅಂತಹ ಸಂದರ್ಭದಲ್ಲಿ ನಾವು ರಿಯೋಸ್ಟ್ಯಾಟ್ ಅನ್ನುವಂಥ ಸಾಧನವನ್ನು ಬಳಸಿಕೊಂಡು ನೇರವಾಗಿ ವಿದ್ಯುತ್ ಪ್ರವಾಹವನ್ನು ಹೆಚ್ಚು ಅಥವಾ ಕಡಿಮೆ ಮಾಡಬಹುದು. ಸೊ ಇಲ್ಲಿ ನಾವು ನೋಡ್ತಿದ್ದೀವಿ ಹೇಗೆ ವ್ಯತ್ಯಾಸ ಆಗ್ತಾ ಇದೆ ಅಂತ. ಸೊ ಇಲ್ಲಿ ವಿದ್ಯುತ್ ರೋಧ ಮತ್ತು ರೋಧಶೀಲತೆ ನಡುವರ್ಕ ಡಿಫ್ರೆನ್ಸ್ ಏನು? ಸಾಮಾನ್ಯವಾಗಿ ನಾವು ನೋಡ್ತಿದ್ದೀವಿ ಯಾವುದೇ ಒಂದು ವಾಹಕ ವಿದ್ಯುತ್ ಪ್ರವಾಹಕ್ಕೆ ಒಡ್ಡುವ ಅಡೆತಡೆಯನ್ನು ವಿದ್ಯುತ್ ರೋಧ ಅಂತ ಕರಿತೀವಿ. ಯಾವುದೇ ಒಂದು ವಾಹಕದಲ್ಲಿರುವಂಥ ಎಲೆಕ್ಟ್ರಾನ್ಗಳು ಸಂಪೂರ್ಣವಾಗಿ ಫ್ರೀ ಆಗಿರ್ತವೆ, ಸ್ವತಂತ್ರವಾಗಿರ್ತವೆ, ಹರಿತಾ ಇರ್ತವೆ. ಈಗ ಬೇರೆ ಬೇರೆ ವಾಹಕಗಳನ್ನ ತೆಗೆದುಕೊಂಡಾಗ ಅವುಗಳ ವಾಹಕತೆ ಬೇರೆ ಬೇರೆ ಆಗಿರ್ತದೆ. ಎಲ್ಲ ರೋಧಗಳು, ಎಲ್ಲ ವಾಹಕಗಳು ಒಂದೇ ರೀತಿಯ ರೋಧವನ್ನು ತೋರಿಸುವುದಿಲ್ಲ. ಇಲ್ಲಿ ನಾವು ಒಂದು ಉದಾಹರಣೆಯನ್ನು ತೆಗೆದುಕೊಂಡು ಹೋಗೋಣ. ಎ ಬಿ ಸಿ ಡಿ ಅನ್ನುವಂಥ ನಾಲ್ಕು ರೀತಿಯ ವಾಹಕಗಳನ್ನು ನಮ್ಮಲ್ಲಿ ಇದ್ದಾವೆ. ಎ ವಾಹಕವನ್ನು ಜೋಡಿಸಿದಾಗ ನಮ್ಗೆ ಅಮ್ಮೀಟರ್ನಲ್ಲಿ ಒನ್ ಅಂಪಿಯರ್ ವಿದ್ಯುತ್ ಪ್ರವಾಹ ತೋರಿಸ್ತಾ ಇದೆ. ಬಿ ಅನ್ನು ಜೋಡಿಸಿದಾಗ ಪಾಯಿಂಟ್ ಫೈವ್ ಅಂಪಿಯರ್ ತೋರಿಸಾಗ್ತದೆ, ಅಂದರೆ ಕರೆಂಟ್ ಕಮ್ಮಿ ಆಯಿತು ಅಂತ.
ಇನ್ನು ನಾವು ಸಿ ವೈರನ್ನು ಜೋಡಿಸಿ ನೋಡಿದಾಗ zero point two five ampere ಅಂದರೆ ಕರೆಂಟ್ ಇನ್ನೂ ಕಡಿಮೆ ಆಯಿತು ಅಂತ. ಇನ್ನು ಲಾಸ್ಟ್ ವೈರ್ ಡಿ ಅನ್ನು ಜೋಡಿಸಿ ನೋಡಿದಾಗ ಅಮ್ಮೀಟರ್ನಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ, ಅಂದರೆ ವಿದ್ಯುತ್ ಪ್ರವಾಹ ಆಗ್ತಾ ಇಲ್ಲ ಅಂತಲೇ ಅರ್ಥ. ಹಾಗಾದರೆ ಈ ನಾಲ್ಕು ತಂತಿಗಳನ್ನು ನೋಡಿದಾಗ ನಮ್ಗೆ ಗೊತ್ತಾಗಿರೋದು ಎ ಕಂಡಕ್ಟರ್ನಲ್ಲಿ ಅಂದರೆ ಎ ವಾಹಕದಲ್ಲಿ ತುಂಬ ವಿದ್ಯುತ್ ಚೆನ್ನಾಗಿ ಪ್ರವಾಹ ಆಗ್ತದೆ, ಹಾಗಾಗಿ ಉತ್ತಮ ವಾಹಕವಾಗಿದೆ ಅಂತ. ಹಾಗಾಗಿ ಇದು ಉತ್ತಮ ವಾಹಕ. ಅದೇ ಬಿ ವೈರ್ ಬಂದಾಗ ವಿದ್ಯುತ್ ಸ್ವಲ್ಪ ರೋಧವನ್ನು ತೋರಿಸ್ತು, ಅಂದರೆ ಅರ್ಧ ಕರೆಂಟ್ ಪಾಸ್ ಆಯಿತು. ಆದರೂ ಸಹ ಅದು ಒಳ್ಳೆ ವಾಹಕ ಆಗಿದ್ದರೂ ಸಹ ಸ್ವಲ್ಪ ರೋಧವನ್ನು ತೋರ್ಸಾಗ್ತದ ಅಂತ. ಇನ್ನು ಸಿ ವೈರ್ ಬಂದಾಗ ಕರೆಂಟ್ ಪ್ರವಾಹ ತುಂಬ ಕಡಿಮೆ ಆಗಿತ್ತು, ಹಾಗಾಗಿ ಇದನ್ನು ದುರ್ಬಲ ವಾಹಕ ಅಂತ ಕರಿಬೋದು. ಇನ್ನು ಲಾಸ್ಟ್ ಒನ್ ಬಂದರೆ ಡಿ, ಇದು ಒಂಚೂರು ಕರೆಂಟನ್ನು ಬಿಡಲಿಲ್ಲ, ಅದರ ಅರ್ಥ ಇದು ವಿದ್ಯುತ್ತಿನ ಅವಾಹಕವಾಗಿದೆ ಎಂಬುದನ್ನು ಈ ಪ್ರಯೋಗದಿಂದ ನಾವು ಕಂಡ್ಕೋಬಹುದು ಅಂತ. ಹಾಗಾದರೆ ವಿದ್ಯುತ್ ರೋಧ ಅವಲಂಬಿಸಿರುವ ಅಂಶಗಳು ಯಾವ್ಯಾವು? ಸೊ ವಿದ್ಯುತ್ ರೋಧ ಅವಲಂಬಿಸಿರುವ ಅಂಶಗಳು ಯಾವ್ಯಾವು ಅಂದರೆ ಇಲ್ಲಿದ್ದಾವೆ. ಒಂದು, ವಿದ್ಯುತ್ ವಾಹಕದ ಉದ್ದ. ವಾಹಕದ ಉದ್ದ ಹೆಚ್ಚಾದಂತೆ ರೋಧ ಹೆಚ್ಚಾಗುತ್ತದೆ ಅಂತ. ಇನ್ನು ವಾಹಕದ ದಪ್ಪ ಅಥವಾ ಅಡ್ಡ ಸೆಳೆತ ಅಂತ ಹೇಳ್ಬೋದು. ಇದು ಹೆಚ್ಚಾದಂಗೆ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ, ರೋಧ ಕಡಿಮೆ ಆಗ್ತದೆ. ಇನ್ನು ಮೂರನೇದು, ವಸ್ತು ಯಾವ ಲೋಹದಿಂದ ಮಾಡಲ್ಪಟ್ಟಿದೆ, ಸ್ವಾಭಾವಿಕ ಪ್ರಾಕೃತಿಕ ಗುಣ ಅಂತ ಹೇಳ್ಬೋದು.